ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಈ ಸಲಿಯ ರಾಮನವಮಿ ಏನಿದೆ ಅದು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಸತಿ ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಿದೆ. ಹಾಗಾಗಿ ಈ ಸತಿ ವಿಶೇಷವಾದ ರಾಮನವಮಿ ಆಚರಣೆ ನಾವು ಮಾಡಬೇಕು. ಹಾಗೆ ಮಾಡೋ ಮನಸ್ಸು ಕೂಡ ನಮಗಾಗತ್ತೆ, ಏನಂತೀರ ಅಲ್ವಾ? ಸೊ ಆ್ಯಸ್ ಯೂಶ್ವಲ್ ರಾಮನವಮಿ ದಿನ ನಾನು ಬೇಗ ಎದ್ದೆ. ಅಂದರೆ ರೆಗ್ಯುಲರಾಗಿ ಹೇಳೋದ್ಕಿಂತ ಸ್ವಲ್ಪ ಲೇಟೇ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರಿಗೂ ರಜೆ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಎದ್ದೆ. ಆಮೇಲೆ ನಾನು ಎದ್ದು ಸ್ವಲ್ಪ ಹೊತ್ತಲ್ಲೇ ಮಾಡೋ ಕೆಲಸ ಅಂದರೆ ಹೊಸಲಿಗೆ ರಂಗೋಲಿ ಹಾಕೋದು. ಇದಂತೂ ನನಗೇನಂದರೆ ಇದೊಂಥರ ಅಡಿಕ್ಟ್ ಆಗಿಬಿಟ್ಟಿರೋ ಥರ ಆಗೋಗಿರುತ್ತೆ. ಪ್ರತಿನಿತ್ಯ ನಾನು ಹೊಸಲು ತೊಳೆದು ರಂಗೋಲಿ ಹಾಕಲೇಬೇಕು. ಎವ್ರಿ ಡೇ ಸ್ವಲ್ಪ ಸಿಂಪಲ್ಲಾಗಿರೋದು ಹಾಕ್ತೀನಿ. ಹಾಗೆ ನಾನು ಅವತ್ತೇ ಹೇಳ್ದಂಗೆ ಹಬ್ಬ ಹರಿದಿನ ಅಥವಾ ಏನಾದರೂ ವಿಶೇಷ ದಿನ ಇದ್ದಾಗ ಸ್ವಲ್ಪ ಡಿಸೈನ್ಸ್ ಬೇರೆ ಮಾಡಿ ಹಾಕ್ತೀನಿ. ಹಾಗೆ ನನಗೆ ಇನ್ನೊಂದು ವಿಷಯ ಅಂದರೆ ಕೆಲವರು ಪರ್ಸ್ನಲಾಗಿ ಮೆಸೇಜ್ ಮಾಡಿದ್ರಿ, ರಂಗೋಲಿ ಡಿಸೈನ್ಸ್ದೇ ಸಪ್ರೇಟು ವೀಡಿಯೋಗಳನ್ನ ಮಾಡಿ ಹಾಕಿ ಅಂತ. ನಾನು ರಂಗೋಲಿ ಎಕ್ಸ್ಪರ್ಟ್ ಅಲ್ಲ, ಬಟ್ ಬೇರೆ ಬೇರೆ ಟ್ರೈ ಮಾಡೋ ಇಂಟ್ರೆಸ್ಟ್ ಅಂತೂ ಖಂಡಿತ ಇದೆ. ಹಾಗೆ ಬೇರೆ ಬೇರೆ ಹಾಕ್ತಾ ಇರ್ತೀನಿ ಕೂಡ. ಸೊ ಅದು ಸಾಧ್ಯ ಮಾಡಿಕೊಂಡು ನಾನು ಫ್ರೀ ಮಾಡಿಕೊಂಡು ಆದಷ್ಟು ನನಗೆ ಗೊತ್ತಿರೋವಂಥ ಡಿಸೈನ್ಸ್ ವೀಡಿಯೋಗಳನ್ನ ನಾನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾಗೆ ನೋಡಿ, ಇವತ್ತಿನ ದಿನ ನಾನು ಹಾಕಿರುವಂಥ ರಂಗೋಲಿ ಇದು. ಹೊಸಲಿಗೆ ಎಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿ, ಆನಂತರ ತುಳಸಿ ಮುಂದೆ ರಂಗೋಲಿ ಹಾಕಿ, ಆಮೇಲೆ ಮನೆ ಮುಂದೆ ಅಂದರೆ ಗೇಟ್ ಮುಂದೆ ಕೂಡ ಒಂದು ರಂಗೋಲಿನ ಹಾಕ್ತೀನಿ. ಬಟ್ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಇಷ್ಟನ್ನು ಮಾತ್ರ ನಾನು ತೋರಿಸ್ತೀನಿ. ಸೊ ನೋಡಿ, ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಆದಷ್ಟು ಬೇಗ ನಾವು ಎದ್ದು ಒಂದು ಸ್ವಲ್ಪ ಹೊತ್ತಲ್ಲೇ ರಂಗೋಲಿನ ಹಾಕಿದ್ರೆ ತುಂಬ ಒಳ್ಳೆಯದು. ಸೊ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಹಾಕಾಯಿತು. ನೋಡಿ ಹೀಗಿದೆ ಇವತ್ತಿನ ರಂಗೋಲಿ. ಹಾಗೆ ಹೊಸಲಿಗೆ ಹೂವನ್ನು ಏರಿಸಿದ್ರೆ ರಂಗೋಲಿ, ಹೊಸಲಿಗೆ ಹಾಕಿರೋ ರಂಗೋಲಿ ಸಿದ್ಧವಾಗುತ್ತೆ. ನೋಡಿ, ಇದು ಇವತ್ತಿನ ಈ ರೀತಿಯ ಸ್ವಲ್ಪ ಸಿಂಪಲ್ ಹಾಗೆ ಸ್ವಲ್ಪ ಜಾಸ್ತಿ ಡಿಸೈನ್ ಇರೋ ರಂಗೋಲಿ ಅಂತಲೇ ಹೇಳ್ಬೋದು. ಈಗ ನಾನಿಲ್ಲಿ ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಮೊದಲಿಗೆ ಹೆಸರು ಬೇಳೆನ ನೆನೆಸಿಟ್ಕೊಂಡೆ. ಅದನ್ನು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡು ಆ ನಂತರ ನೀರು ಹಾಕಿ ನೆನೆಯೋದಕ್ಕೆ ಬಿಟ್ಟೆ. ಅದು ನೆನೀತಾ ಇರುವಾಗಲೇ ನಾನಿಲ್ಲಿ ಬೆಲ್ಲನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ. ಅದನ್ನು ಕರಗೋದಕ್ಕೆ ನೀರು ಹಾಕಿ ಬಿಟ್ಟೆ. ಸೊ ಹೆಸರುಬೇಳೆ ಚೆನ್ನಾಗಿ ನೆಂದ್ಕೊಳ್ತಾ ಇತ್ತು, ಹಾಗೆ ಬೆಲ್ಲ ಕೂಡ ಕರಗ್ತಾ ಇತ್ತು. ಅಷ್ಟೊತ್ತಿಗೆ ಕೋಸಂಬರಿಗೆ ಬೇಕಾಗಿರೋದೆಲ್ಲ ರೆಡಿ ಮಾಡಿಕೊಂಡೆ. ಸೊ ನೋಡಿ, ಹೆಸರುಬೇಳೆ ಚೆನ್ನಾಗಿ ನೆಂದಿದೆ. ಅದನ್ನು ನೀರಿಂದ ಎಲ್ಲ ಸಪ್ರೇಟ್ ಮಾಡಿ ಅದನ್ನು ಒಂದು ಮಿಕ್ಸಿಂಗ್ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ತುರಿದಿಟ್ಟಿರೋಂಥ ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನು ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ಹಾಗೆ ಸ್ವೀಟ್ ಕಾರ್ನ ಕೂಡ ಹಾಕ್ಕೊಂಡೆ, ಮಕ್ಕಳು ಇಷ್ಟಪಡ್ತಾರೆ ಅಂತ. ಹಾಗೆ ದಾಳಿಂಬೆ ಕೂಡ ಬಿಡಿಸಿಟ್ಕೊಂಡೆ, ಅದನ್ನು ಕೂಡ ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೆ. ಆಮೇಲೆ ಫ್ರೆಶ್ ಕಾಯಿ ತುರಿನ ಹಾಕ್ಕೊಂಡೆ. ಹಸಿಮೆಣಸಿನ್ಕಾಯಿನ ನೀವು ಒಗ್ಗರಣೆಗೆ ಬೇಕಾದ್ರೆ ಕೂಡ ಹಾಕ್ಕೋಬೋದು.
ಸೊ ನೋಡಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪು ಒಳ್ಳೆ ಫ್ಲೇವರ್ ಕೊಡುತ್ತೆ ಕೋಸಂಬರಿಗೆ. ಸೊ ಇಷ್ಟ ಆಯ್ತಲ್ವ? ಇಷ್ಟ ಆದಮೇಲೆ ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಬೇಕಾದರೆ ಇನ್ನೂ ಸ್ವಲ್ಪ ಹಿಂಡ್ಕೋಬೋದು. ಹಿಂಡ್ಕೊಂಡು ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಉಪ್ಪು ಈಗಲೇ ಮಿಕ್ಸ್ ಮಾಡೋದು ಬೇಡ, ಸರ್ವ್ ಮಾಡುವಾಗ ಮಿಕ್ಸ್ ಮಾಡಿದ್ರೆ ಆಯಿತು. ಕಲರ್ಫುಲ್ಲಾಗಿ ಕಾಣ್ತಾ ಇದೆ ನೋಡಿ. ಸೊ ಈಗ ಬೆಲ್ಲ ಎಲ್ಲ ಕರಗಿತ್ತು, ಅದನ್ನೀಗ ಶೋಧಿಸ್ಕೊಳ್ಳೋಣ. ಎಷ್ಟು ಮಣ್ಣು ಕಸ ಮರಳಿರುತ್ತೆ ಅಂದರೆ ಹಾಗೆ ಏನಾದರೂ ನಾವು ಬೆಲ್ಲ ತಗೊಂಡ್ರೆ ಅಷ್ಟೇ ಕತೆ. ನೋಡಿ ಎಷ್ಟು ತೋರಿಸ್ತೀನಿ ನೋಡಿ, ಎಷ್ಟು ಒಂದು ಕೊಳಕು ಅದೆಲ್ಲ ಇತ್ತು ಅಂತ. ಸೊ ಈ ರೀತಿ ನೋಡಿ ನೀರಲ್ಲಿ ನೆನೆಸಿಟ್ಕೊಂಡೆಲ್ಲ ಬೆಲ್ಲ ಎಲ್ಲ ಕರಗಿದ ನಂತರ ಈ ರೀತಿ ಶೋಧಿಸ್ಕೊಂಡು ಎಷ್ಟೊಂದು ಕೊಳೆ ಬಂದಿತ್ತು. ಹಾಗೆ ಇನ್ನೊಂದು ಸ್ವಲ್ಪ ಪಾತ್ರೆಯಲ್ಲಿ ಹಾಗೆ ಉಳಿದಿತ್ತು, ಆ ಬೆಲ್ಲ ಕರಗಲೇ ಇಲ್ಲ, ಹಾಗಾಗಿತ್ತು. ಸೊ ನೋಡಿ ಈಗ ಕರ್ಬೂಜ ಹಣ್ಣಿನ ಪಾನಕ ಮಾಡೋದಕ್ಕೆ ಕರ್ಬೂಜ ಹಣ್ಣನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತೀರಾ ಹಣ್ಣು ಗಳ್ತಿರಲಿಲ್ಲ, ಸ್ವಲ್ಪ ಗಟ್ಟಿನೇ ಇತ್ತು. ಸೊ ಅದು ಮಧ್ಯೆ ಎಲ್ಲ ಏನಿರುತ್ತಲ್ವ ಅದನ್ನೆಲ್ಲ ತೆಕ್ಕೊಂಡೆ, ಅದರಲ್ಲೂ ಸ್ವಲ್ಪ ರಸ ಹಾಗೆ ಬರುತ್ತೆ, ಹಾಗೆ ಬಿಸಾಡೋದು ಬೇಡ ಅಂತ ಹೇಳಿ ಆ ನಂತರ ಅದರ ರಸ ಎಲ್ಲ ಸ್ವಲ್ಪ ತೆಕ್ಕೊಂಡು ಹಣ್ಣುಗಳನ್ನ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡೆ. ಇದರಲ್ಲಿ ಒಂದು ಸ್ವಲ್ಪ ಹಣ್ಣನ್ನು ಫೋರ್ಕನ್ನ ಯೂಸ್ ಮಾಡಿ ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತೀನಿ ಆದಷ್ಟು. ಇನ್ನು ಉಳಿದಿದ್ದು ಹಾಗೆ ಪಾನಕ ಕುಡಿಯುವಾಗ ಬಾಯಿ ಸಿಗಲಿ ಅಂತ ಹಾಗೆ ಹಾಕ್ಕೊಳ್ತೀನಿ. ನೋಡಿ ಇಷ್ಟ ಆಗಿರುತ್ತೆ. ಸೊ ಈಗ ಬೆಲ್ಲದ ನೀರೇನಿರುತ್ತೆ ಅದಕ್ಕೆ ಈ ಹೆಚ್ಚಿರೋಂಥ ಹಣ್ಣು ಹಾಗೆ ಸ್ವಲ್ಪ ಮ್ಯಾಶ್ ಮಾಡಿರೋಂಥ ಹಣ್ಣನ್ನು ಹಾಕ್ಕೊಂಡು ನೀವು ಸಿಹಿ ನೋಡಿಕೊಂಡು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಆ ನಂತರ ನೋಡಿ ನೀರು ಹಾಕಾಗಿರ್ಬೇಕು, ನೀವು ನೋಡ್ಕೊಳ್ಳಿ ಅಳತೆ ಎಷ್ಟು ಬೇಕಂತ. ಅದಾದ ನಂತರ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಒಣಶುಂಠಿ ಪುಡಿ. ಇವೆರಡನ್ನು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಉಪ್ಪನ್ನು ಹಾಕೋದ್ರಿಂದ ಆ ಸಿಹಿ ಅಂಶ ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಸಿಹಿ ಹಾಕೋದಕ್ಕೆಲ್ಲ ಉಪ್ಪು ಚೂರು ಹಾಕಿದ್ರೆ, ಒಂದು ಚಿಟಿಕೆ ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕರ್ಬೂಜ ಹಣ್ಣಿನ ಪಾನಕ ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ಈಗ ಮಜ್ಜಿಗೆ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಯೂಶ್ವಲಿ ನಮ್ಮನೇಲಿ ನೀರು ಮಜ್ಜಿಗೆ ರೆಗ್ಯುಲರಾಗಿ ಮಾಡ್ತಾನೆ ಇರ್ತೀನಿ. ಇವತ್ತು ಸ್ವಲ್ಪ ಮಸಾಲೆ ಮಜ್ಜಿಗೆ ಮಾಡಿಕೊಂಡೆ. ಮಿಕ್ಸಿ ಜಾರಿಗೆ ಸ್ವಲ್ಪ ಮೊಸರು, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಹಾಗೆ ಉಪ್ಪನ್ನು ಹಾಕಿ ಒಂದ್ಸರಿ ಗ್ರೈಂಡ್ ಮಾಡಿಕೊಂಡೆ. ನೋಡಿ ಈ ಹದಕ್ಕಿತ್ತು. ಈಗ ನಿಮಗೆ ನೀರು ಎಷ್ಟು ಬೇಕು ಅಂದರೆ ಮಜ್ಜಿಗೆ ಎಷ್ಟು ನೀರಾಗಿರಬೇಕು ಅಥವಾ ಎಷ್ಟು ದಪ್ಪ ಬೇಕಂತ ನೋಡ್ಕೊಂಡು ನೀರು ಹಾಕಿ ರುಬ್ಕೊಳ್ಳಿ. ನೋಡಿ ನಾನು ಈ ಹದಕ್ಕೆ ಮಾಡಿಕೊಂಡೆ. ಇನ್ನೂ ಒಂದು ಸ್ವಲ್ಪ ನೀರು ಬೇಕಾದರೆ ಮಾಡ್ಕೋಬೋದು. ಸ್ವಲ್ಪ ಗ್ರೀನಿಶ್ ಕಲರಾಗಿ ತುಂಬ ಚೆನ್ನಾಗಿ ಬಂದಿತ್ತು, ಖಾರ ಖಾರವಾಗಿ ಸಕ್ಕತ್ತಾಗಿತ್ತು ಮಜ್ಜಿಗೆ ಮಾತ್ರ. ಈಗ ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಕೊಡೋಣ. ಎಣ್ಣೆ, ಸಾಸಿವೆ, ಇಂಗು ಹಾಗೆ ಕರಿಬೇವಿನ ಸೊಪ್ಪು ಅಷ್ಟೇ. ಇದಕ್ಕೆ ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆ ಇದು ಒಗ್ಗರಣೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ನೊರೆ ನೊರೆ ಆಗಿದೆ ನೋಡಿ ಮಜ್ಜಿಗೆ ಅಲ್ವಾ. ಕುಡಿಯೋಕ್ಕಂತೂ ತುಂಬ ಚೆನ್ನಾಗಿತ್ತು, ಖಾರ ಖಾರವಾಗಿ ಸಖತ್ತಾಗಿ ಬಂದಿತ್ತು.
ಮಸಾಲೆ ಮಜ್ಜಿಗೆ ರೆಡಿ ಆಯಿತು. ಈಗ ಕೋಸಂಬರಿಗೆ ಉಪ್ಪು ಹಾಕಿರಲಿಲ್ಲ ಅಲ್ವಾ, ಸೊ ಈಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಅದಾದ ನಂತರ ಉಳಿದಿರೋ ಒಗ್ಗರಣೆನ ಇದಕ್ಕೆ ಹಾಕ್ಕೊಳ್ತೀನಿ. ಎಣ್ಣೆ, ಸಾಸಿವೆ, ಇಂಗು ಹಾಗೆ ಕರಿಬೇವಿನ ಸೊಪ್ಪು. ಕೆಲವರು ಮಿಕ್ಸ್ ಮಾಡುವಾಗಲೇ ಇಂಗನ್ನು ಹಾಕ್ಕೊಳ್ತಾರೆ, ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕಲರ್ಫುಲ್ ಆಗಿರೋ ಕೋಸಂಬರಿ ರೆಡಿ ಆಯಿತು. ಸೊ ಇದನ್ನು ತಕ್ಷಣ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಅದು ನೀರು ಹೊಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ಆದಷ್ಟು ತಕ್ಷಣವೇ ಸರ್ವ್ ಮಾಡ್ಕೊಳ್ಳಿ. ಸೊ ಒಂದು ಕಲರ್ಫುಲ್ ಕೋಸಂಬರಿ ಹಾಗೆ ಮಸಾಲ ಮಜ್ಜಿಗೆ. ಮಜ್ಜಿಗೆ ಅಂತೂ ಸೀರಿಯಸ್ಲಿ ತುಂಬಾ ಇಷ್ಟ ಆಯಿತು. ಪುದೀನ ಫ್ಲೇವರ್ ಇತ್ತು, ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಇತ್ತು, ಸಕ್ಕತ್ತಾಗಿತ್ತು. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ಸೊ ಮಜ್ಜಿಗೆನ ಸರ್ವ್ ಮಾಡಿದ್ದಾಯಿತು. ಆ ನಂತರ ಪಾನಕನ ಸರ್ವ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಬೆಲ್ಲದ ಪಾನಕ ಮಾಡ್ತಾರೆ, ಹಾಗೆ ಶುಂಠಿ ಪಾನಕ ಅಂತ ಮಾಡ್ತಾರೆ, ಹಾಗೆ ಬ್ಯಾಲದ ಹಣ್ಣು ಬರುತ್ತಲ್ಲ ಅದರಲ್ಲಿ ಕೂಡ ಪಾನಕ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಏನೇನು ಅನುಕೂಲಗಳಿದೆ, ಹಾಗೆ ನಿಮ್ಮ ಮನೇಲಿ ಏನೇನು ಪದ್ಧತಿಗಳಿದೆ ಅದನ್ನು ಮಾಡ್ಕೋಬೇಕು. ಆಮೇಲೆ ಏನಂದರೆ ಈ ದಿನ ಒಟ್ಟಿನಲ್ಲಿ ನೀವು ಮಜ್ಜಿಗೆ, ಆಮೇಲೆ ಯಾವ್ದಾದ್ರು ಒಂದು ರೀತಿ ಪಾನಕ ಹಾಗೆ ಕೋಸಂಬರಿನ ಸವಿಲೇಬೇಕು ಅಂತ ಹಿಂದಿನ ಕಾಲದಿಂದ ಮಾಡಿದ್ದಾರೆ. ಸೊ ಅದನ್ನು ನಾವು ಫಾಲೋ ಮಾಡ್ತೀವಿ ಅಷ್ಟೇ ಅಲ್ವಾ.